ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈಗ ನಿಮ್ಮ ಮುಂದೆ ನಾನು ತೋರಿಸ್ತಾ ಇರೋದು ದಂಟರವೆ ಸೊಪ್ಪಿನ ಒಂದು ಉಪಯೋಗ ಏನು ಅಂತ ನಂಗೆ ತಿಳಿದಿರೋ ಮಟ್ಟಿಗೆ ಹೇಳ್ತೀನಿ. ಈ ದಂಟರವೆ ಸೊಪ್ಪೊಳಗೆ ನೋಡಿ, ಬರೀ ಹರವೆ ಸೊಪ್ಪು, ಬಿಳಿ ಹರವೆ ಸೊಪ್ಪು, ಈ ಥರ ಕೆಂಪು ಹರವೆ ಸೊಪ್ಪು ಇದೆಲ್ಲ ಇರುತ್ತೆ. ಇದು ಕಾಮನ್ ಆಗೇ ಸಿಗುತ್ತೆ ನೋಡಿ. ಇದು ಬಿಳಿ ಹರವೆ ಸೊಪ್ಪು, ಇದು ದ ಕೆಂಪು ಹರವೆ ಸೊಪ್ಪು. ಆದರೆ ಈ ದಂಟರವೆ ಸೊಪ್ಪಿನ ವಿಶೇಷ ಏನಂತ ಹೇಳಿದ್ರೆ, ಈಗ ಎಷ್ಟೋ ಜನಕ್ಕೆ ಕೆಲವು ವಿಟಮಿನ್ಗಳ ಕೊರತೆಗಾಗಿ ಬಿ ಕಾಂಪ್ಲೆಕ್ಸ್ ಮಾತ್ರೆ ಸಜೆಸ್ಟ್ ಮಾಡ್ತಾರೆ ಡಾಕ್ಟ್ರು. ಆ ಮಾತ್ರೆ ತಿನ್ನೋದಂದರೆ ಏನೋ ಒಂದು ಅದೊಂದು ದೊಡ್ಡ ಶಿಕ್ಷೆ ಥರ ಆಗುತ್ತೆ ಎಷ್ಟೋ ಜನಕ್ಕೆ. ಮರ್ತೋಗುತ್ತೆ, ಟೈಮಿಗೆ ಸರಿಯಾಗಿ ತಿನ್ನೋಕ್ಕಾಗಲ್ಲ, ಆಮೇಲೆ ಒಂದೊತ್ತು ಬಿಟ್ಟರೆ ಅಯ್ಯೋ ನಾವು ಬಿಟ್ಟಿದ್ದೀವಲ್ಲ ಅಂತ. ಅದೆಲ್ಲ ಯಾಕೆ ರಗಳೆ? ದಿನನಿತ್ಯ ನಾವು ಏನು ಸೊಪ್ಪಿನ ಹುಳಿ ಮಾಡ್ಬೇಕಾದ್ರೆ ಈಗ ಎಲ್ಲ ಮಿಶ್ರ ಸೊಪ್ಪನ್ನು ಹಾಕೋದು ನೋಡಿ. ಇದು ಕಿರುಸಾಲೆ, ಹೀಗೆ ಎಲ್ಲ ಮಿಶ್ರ ಸೊಪ್ಪು ಹಾಕಿ ಸೊಪ್ಪಿನ ಪಲ್ಯ ಮಾಡೋದಾಗಲಿ, ಮತ್ತು ಸಾಂಬಾರು ಮಾಡೋದಾಗಲಿ, ಹೀಗೆ ತಂಬುಳಿ ಎಲ್ಲ ಮಾಡ್ಬೋದು. ಈ ದಂಟರವೆ ಒಳಗೆ ಇದು ದೊಡ್ಡ ದಂಟರವೆನೂ ಆಗುತ್ತೆ. ಇದು ಏನಂದರೆ ದಂಟಿನ ಸೊಪ್ಪು ಅಂತ ಹೇಳಿಬಿಟ್ಟೆ ನಾವು ಇದನ್ನು ದಪ್ಪ ದಪ್ಪ ದಂಟುಗಳನ್ನು ನೀವು ನೋಡಿರ್ತೀರ. ದಂಟಿಂದೇ ಒಂದು ಹುಳಿ ಮಾಡ್ತೀವಿ, ಅದು ಬೇರೆ. ಇದು ಭಾರಿ ದೊಡ್ಡ ಆಗೋದಲ್ಲ, ಇಷ್ಟೇ ಸಣ್ಣ ನೋಡಿ. ಇದಕ್ಕೆ ಒಂದು ಪರ್ಪಲ್, ಹಸಿರು ಮಧ್ಯೆ ಪರ್ಪಲ್ ಕಲರ್, ಅಂದರೆ ನೇರಳೆ ಬಣ್ಣ, ಕಂದು ಬಣ್ಣ ಇರುತ್ತೆ ಇದು ಈ ಸೊಪ್ಪಿಗೆ. ಇದೊಂಥರ ಎಲೆ ನೋಡೋಕ್ಕೆ ಚೆಂದ, ಇದೊಂಥರ ಏನಿದು ಬಣ್ಣ ಹಿಂಗಿದೆ, ಬಣ್ಣ ಹಚ್ದಂಗಿದೆ ಅನ್ನೋ ಹಾಗಿರುತ್ತೆ. ಇವತ್ತು ಯಾಕೆ ಇದಕ್ಕೆ ಇಷ್ಟು ಮಹತ್ವ ಅಂತ ಹೇಳಿದ್ರೆ, ಎಲ್ಲ ವಿಟಮಿನ್ಗಳ ಆಗರ. ಈಗ ಎಳರ್ವೆ, ಬೇರೆ ಬೇರೆ ಸೊಪ್ಪು ಎಲ್ಲ ಒಳ್ಳೆಯದೇ, ಆದರೆ ಏನಂದರೆ ಇದು ಬಿ ಕಾಂಪ್ಲೆಕ್ಸ್ ಅಂದರೆ ಮ ನಮಗೆ ದೇಹಕ್ಕೆ ಬೇಕಾಗಿರುವಂತಹದ್ದು ಹಿಮೋಗ್ಲೋಬಿನ್ಗೆ, ಆಮೇಲೆ ನಮ್ಮ ಎಲುಬು ಮೂಳೆ ಎಲ್ಲ ಸ್ಟ್ರಾಂಗ್ ಆಗೋಕ್ಕೆ ನಮಗೆ ವಿಟಮಿನ್ ಬಿ ಹೇರಳವಾಗಿ ಬೇಕು. ಈ ಬಿ ಕಾಂಪ್ಲೆಕ್ಸ್ ಪೂರ್ತಿ ಇದರೊಳಗಿರುತ್ತೆ ಅಂತ ಹೇಳಿ ತುಂಬ ಇದು ಒಂದು ವೈಜ್ಞಾನಿಕವಾಗಿ ಲ್ಯಾಬ್ರೇಟ್ರಿಲೆಲ್ಲ ಆಗಿಂದಾಗೆ ಅವರು ಏನು ಇದನ್ನು ಸ ರಿಸರ್ಚ್ ಮಾಡಿ ಇದರಲ್ಲಿ ನೋಡಿದ್ರು ಅದೇ ಒಂದು ರಿಸಲ್ಟ್ ಬರೋದ್ರಿಂದ ಇದು ತುಂಬ ಸಜೆಸ್ಟ್ ಮಾಡ್ತಾರೆ. ಈಗ ನಾವು ಡಾಕ್ಟ್ರ್ ಶಾಪಿಗೆ ಹೋದಾಗ ಇತ್ತೀಚಿನ ಡಾಕ್ಟ್ರಂತೂ ಎಲ್ಲ ಯೂತ್ಸು ನಮ್ಗೆ ಬರೀ ಔಷಧಿ ಮಾತ್ರೆ ಜೊತೆ ಅಷ್ಟೇ ಅಲ್ಲ, ಫುಡ್ಡು ಕೂಡ, ಫುಡ್ ಡಯೆಟ್ಟು ಮತ್ತು ಯಾವ ಫುಡ್ ತೊಗೊಂಡ್ರೆ ಒಳ್ಳೆಯದು ಎಲ್ಲ ಹೇಳ್ತಾರೆ. ಹಾಗೆ ಈ ದಂಟಿನ ಸೊಪ್ಪನ್ನು ರೆಫರ್ ಮಾಡ್ತಾರೆ. ಜಾಸ್ತಿ ಕೆಂಪು ಕೆಂಪು ಮಿಶ್ರಿತ ದಂಟಿನ ಸೊಪ್ಪಿರುತ್ತಲ್ಲ, ಇದರಲ್ಲಿ ನಿಮಗೆ ಬಿ ಕಾಂಪ್ಲೆಕ್ಸ್ ಸಿಗೋದ್ರಿಂದ ಏನು ಎಲ್ಲ ನಮಗೆ ಜೀರ್ಣಕ್ರಿಯೆ ತುಂಬ ನೀಟಾಗಾಗುತ್ತೆ. ಯಾವುದೇ ಮನುಷ್ಯನ ದೇಹದಲ್ಲೇ ಜೀರ್ಣಕ್ರಿಯೆ ನೀಟಾಗಾಯಿತು ಅಂತ ಹೇಳಿದ್ರೆ ರೋಗ ರುಜಿನಗಳು ಅರ್ಧ ಕಡಿಮೆ ಆಯಿತು ಅಂತಲೇ ಲೆಕ್ಕ.
ಹಾಗಾಗಿ ಆಮೇಲೆ ಇದು ಏನಂದರೆ, ಇದನ್ನು ನೀವೇನೇ ಈ ಸೊಪ್ಪಿನ ಪದಾರ್ಥ ಮಾಡ್ಬೇಕಾರೆ, ಪಲ್ಯ ಮಾಡ್ಬೇಕಾರೆ, ಸಾಂಬಾರು ಮಾಡ್ಬೇಕಾರೆ ಒಂದು ಸ್ವಲ್ಪ ಹುಳಿ ಮಿಶ್ರಿತ ಸೊಪ್ಪು ಹಾಕಿದ್ರೆ ಒಳ್ಳೆಯದು. ಇದಕ್ಕೆ ಇದ್ರ ಜೊತೆ ಈ ಬಿ ಕಾಂಪ್ಲೆಕ್ಸ್ ಇರುವಂಥ ಈ ಸೊಪ್ಪು ಜೊತೆ ಒಂಚೂರು ವಿಟಮಿನ್ ಸಿ ಇರೋವಂಥದ್ದು ಅಥವಾ ಲಿಂಬೆ ಹುಳಿ ಹಿಂಡಿದ್ರೂ ಆಯಿತು. ಇದು ಬೇಗ ತನ್ನ ರಕ್ತಕ್ಕೆ, ಇದರಲ್ಲಿ ಇರೋಂಥ ರಕ್ತದ ಹಿಮೋಗ್ಲೋಬಿನ್ ಹೆಚ್ಚೋಕ್ಕೆ ತುಂಬ ಸಹಾಯಕಾರಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದಂಟಿನ ಸೊಪ್ಪು ನಾವು ಆಗಾಗ ಆಗಾಗ ಅಂತ ಏನು ದಿನನಿತ್ಯ ಸೇವನೆ ಮಾಡಿದ್ರೂ ಒಳ್ಳೆಯದೇ. ಆಮೇಲೆ ಇದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ಲ, ಆದರೆ ನಮಗೆ ಕರಳಿಗೆ ನಾರಿನಂಶ ಬೇಕಾಗಿರೋದ್ರಿಂದ ಇದರಲ್ಲಿ ನಾರ್ ನಾರಿನಂಶ ತುಂಬ ಚೆನ್ನಾಗೇ ಇರುತ್ತೆ. ನೋಡಿ, ಇದು ಇಷ್ಟು ನಾವು ತೆಗೆದ್ರೂ ಮುರಿಯುತ್ತೆ, ಆದರೆ ಎಳೆದೇ ಇರುತ್ತೆ ಹೀಗೆ. ಹಾಗಾಗಿ ನಾರಿನಂಶ ದೇಹಕ್ಕೆ ತುಂಬ ಬೇಕು ನಮಗೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನಗೆ ಗೊತ್ತಿರುವಂಥ ಒಂದಿಷ್ಟು ದಂಟರ್ವೆ ಬಗ್ಗೆ ನಾನು ಹೇಳಿದೆ. ನಾವು ರೆಗ್ಯುಲರಾಗಿ ಇದು ಉಪಯೋಗಿಸ್ತೀವಿ. ನಾವೇನೆಂದರೆ ಬೆರಕೆ ಸೊಪ್ಪು ಅಂದರೆ ಎಲ್ಲ ಬೆರಕೆ ಮಾಡ್ತೀವಿ, ಮಿಶ್ರ ಮಾಡೋಕ್ಕೋಸ್ಕರ. ನೋಡಿ, ಅದ್ರ ಜೊತೆ ಒಂದು ಸ್ವಲ್ಪ ಕಿರ್ಸಾಲೆ ಸೊಪ್ಪು, ಒಂಚೂರು ಈ ಬಿಳಿ ಹರವೆ ಸೊಪ್ಪು, ಒಂಚೂರು ಕೆಂಪು ಹರವೆ ಸೊಪ್ಪು, ಇದೊಂದು ಸ್ವಲ್ಪ ಜಾಸ್ತಿ ಹಾಕ್ತೀವಿ ದಂಟರ್ವೆ. ಇದನ್ನು ಬೇಳೆ ಹಾಕಿಬಿಟ್ಟು ಹುಳಿ ಮಾಡ್ತೀವಿ, ಇಲ್ಲ ಬರೀ ಹೆಸರು ಕಾಳು ಹಾಕಿ ಹುಳಿ ಮಾಡ್ತೀವಿ. ಮತ್ತು ಈ ಆಂಧ್ರದವರೆಲ್ಲ, ನಮ್ಮ ಈ ಕಡೆ ಎಲ್ಲ ನಮ್ಮ ಮಲೆನಾಡು ಕಡೆ ಶಿವಮೊಗ್ಗದವರೆಲ್ಲ ಕೆಲವು ಆಂಧ್ರ ತೆಲುಗು ಮಾತಾಡೋಂಥವ್ರು, ಅವ್ರ ಮನೇಲೆಲ್ಲ ಇದು ಎಂಥದ್ದು ಪಪ್ಪು ಅಂತಾರೆ. ನಾನು ಏನಿದು ಪಪ್ಪು ಅಂತಾರೆ ಅಂತ ಹೇಳಿ ಕಡೆಗೆ ಅದನ್ನೊಂದು ದಿನ ನಾ ಟೇಸ್ಟ್ ಮಾಡಿದಾಗ, ಅಯ್ಯೋ ಎಷ್ಟು ಚೆನ್ನಾಗಿದೆಯಲ್ಲ ಅಂತ. ನಮಗೆ ಕೈ ಮುಳ್ಗಂಗೆ ತೆಳು ಸಾರು ಬೇಕು. ತೆಳುಗೆ ಅಂದರೆ ನಮಗೆ ಸಾರು ಸ್ವಲ್ಪ ಅಂತ ಗಟ್ಟಿ ಮಾಡಿದ್ರೆ ಅನ್ನಕ್ಕೆ ತುಂಬ ನಾವು ತಟ್ಟೆ ತುಂಬ ಸಾರು ಹಾಕ್ಕೊಂಡು ತಿನ್ನೋದು. ಅವ್ರು ಏನಿಲ್ಲ, ಆರಾಮಾಗಿ ಅವರು ಅರ್ಧ ಗಂಟೇಲಿ ಅಡುಗೆ ರೆಡಿ ಮಾಡಿಬಿಡ್ತಾರೆ. ರುಬ್ಬ ಕಾಯಿ ರುಬ್ಬೋದು ಅದೆಲ್ಲ ಮಾಡೋಕ್ಕೋಗಲ್ಲ ಅವರು. ಬೇಳೆ ಬೇಕು ಹಾಕ್ಕೊತಾರೆ ಕುಕ್ಕರಲ್ಲೇ, ಇದೊಂದಿಷ್ಟು ಸೊಪ್ಪು ಹಾಕಿದ್ದೆ ರೆಗ್ಯುಲರ್ ಸೊಪ್ಪು ಮಾಡ್ತಾರೆ ಅವರು. ಹಾಗಾಗಿ ನಾನು ಇದನ್ನು ನನ್ನ ನಮ್ಮ ಆಹಾರದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಯಾಕಂದರೆ ಅದ್ರ ಇಂಪಾರ್ಟೆನ್ಸ್ ಗೊತ್ತಾದಾಗ ಬಿಡಬಾರ್ದು ನಾವು. ಈಗ ಮೊದಲಿಂದ ನಾವು ಅದೇ ತಿಂತಿರೋದು, ಬೇರೆ ತಿನ್ನಲ್ಲಪ್ಪ ಅಂತ ಹೇಳೋಕ್ಕಿಂತ ಇದ್ರದ್ದೇನು ಇಂಪಾರ್ಟೆನ್ಸ್ ಗೊತ್ತಾದಮೇಲೆ ಆ ಬೇಳೆ ಜೊತೆ ಇದೊಂದಿಷ್ಟು ಸೊಪ್ಪು ಹಾಕ್ಬಿಟ್ಟು ಅವರು ಅದಕ್ಕೆ ಒಂಚೂರು ಕಾಯಿ ತುರಿ, ಒಂಚೂರು ಬೇಕಾದವ್ರು ಹಸಿಮೆಣಸು, ಇಲ್ಲ ಹುಳಿ ಪುಡಿ, ಒಂಚೂರು ಹುಣಸೆಹಣ್ಣು ನೀರು ಅಥವಾ ಒಂದು ಟೊಮೊಟೊ ಎಲ್ಲ ಚೆನ್ನಾಗೆ ಉಪ್ಪು ಎಲ್ಲ ಹಾಕಿ ಕೂಗಿಸ್ಕೊಂಡು, ಅದು ಕುಕ್ಕರ್ದು ಒಂದೆರಡು ಕೂಗಿಸ್ಕೊಂಡು ಮಸ್ತು ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಬಿಡ್ತಾರೆ. ಎಷ್ಟು ಅನ್ನಕ್ಕೆ ಕಲಿಸ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಪಪ್ಪು ಅಂತ ಕೂಡ ಮಾಡ್ಬೋದು, ಆಮೇಲೆ ಬರೀ ಪಲ್ಯನೂ ಮಾಡ್ಬೋದು. ಏನಂದರೆ ಸೊಪ್ಪಿನ ಮಾಡ್ತೀವಿ, ಆದರೆ ಇದರಲ್ಲಿರೋ ಒಂದು ಮಹತ್ವ ಏನು ಅಂತ ತಿಳಿಸೋದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದೆ. Thank you so much, ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತು ದಂಟಿನ ಸೊಪ್ಪಿನ ಒಂದು ಈ ವಿಡಿಯೋ ಮುಗಿಸ್ತಿದ್ದೀನಿ.